ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈ ಮೊದಲು ಶ್ರೇಷ್ಠ ಪಾತ್ರದಲ್ಲಿ ನಟಿಸ್ತಾ ಇದ್ದ ನಟಿ ಗೌತಮಿ ಗೌಡ ತಮ್ಮ ಮಗಳ ಮೊದಲ ವರ್ಷದ ಸಂಭ್ರಮದಲ್ಲಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಶೇರ್ ಮಾಡೋ ಮೂಲಕ ಮಗಳ ಮುಖ ರಿವೀಲ್ ಮಾಡಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಾವ್ಯ ಗೌಡಗಿಂತ ಮೊದಲು ಶ್ರೇಷ್ಠ ಪಾತ್ರಕ್ಕೆ ಜೀವ ತುಂಬಿದ ನಟಿ ಗೌತಮಿ ಗೌಡ. ಕಾರಣಾಂತರಗಳಿಂದ ಗೌತಮಿ ಸೀರಿಯಲ್ನಿಂದ ಹೊರನಡೆದಿದ್ರು. ನಂತರ ಗೌತಮಿ ತಾವು ಗರ್ಭಿಣಿಯಾಗಿರುವ ವಿಷಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುವ ಮೂಲಕ ಸಂಭ್ರಮಿಸಿದ್ರು. ಬಳಿಕ ಮಗುವಾಗಿ ಇದೀಗ ಮಗುವಿಗೆ ಒಂದು ವರ್ಷ ತುಂಬಿದ್ದು, ಈ ಸಂದರ್ಭದಲ್ಲಿ ಮಗಳ ಮುಖವನ್ನ ಮೊದಲ ಬಾರಿಗೆ ರಿವೀಲ್ ಮಾಡಿದ್ದಾರೆ. ಗೌತಮಿ ಗೌಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮಗಳ ಒಂದು ವರ್ಷದ ಬರ್ತ್ಡೇ ಫೋಟೋಗಳನ್ನು ಹಾಗೂ ಮುದ್ದಾದ ಫ್ಯಾಮಿಲಿ ಫೋಟೋಗಳನ್ನು, ವಿಡಿಯೋಗಳನ್ನು ಹಂಚಿಕೊಂಡಿದ್ದು, ಅದರ ಜೊತೆಗೆ ಮಗಳಿಗಾಗಿ ಮುದ್ದಾದ ಸಾಲುಗಳನ್ನು ಸಹ ಬರೆದುಕೊಂಡಿದ್ದಾರೆ. ತಮ್ಮ ಮುದ್ದಿನ ಮಗಳಿಗೆ ವಿಯಾನಾ ಅಂತ ಗೌತಮಿ ಗೌಡ ಜಾರ್ಜ್ ಕ್ರಿಸ್ಟಿ ದಂಪತಿ ನಾಮಕರಣ ಮಾಡಿದ್ದಾರೆ. ಜೊತೆಗೆ ನೀನು ನಮ್ಮನ್ನ ಪೂರ್ಣಗೊಳಿಸುತ್ತಿ, ನಮ್ಮ ಜೀವನದಲ್ಲಿ ಬೆಳಕು ತಂದಿರೋದಕ್ಕೆ, ನಮ್ಮ ಮನೆಯಲ್ಲಿ ಸಂತೋಷವನ್ನ ತುಂಬಿರೋದಕ್ಕೆ thank you Viana ಅಂತ ಬರೆದುಕೊಂಡಿದ್ದಾರೆ. ಇನ್ನು ಗೌತಮಿ ಗೌಡ ಮುದ್ದು ಮಗಳಿಗೆ ಅಭಿಮಾನಿಗಳು ಸಹ ಪ್ರೀತಿಯಿಂದ ಹುಟ್ಟುಹಬ್ಬದ ಶುಭ ಹಾರೈಸಿದ್ದಾರೆ. ಜೊತೆಗೆ ಅಪ್ಪನ ಜೆರಾಕ್ಸ್ ಕಾಪಿ ಥರ ಇದ್ದಾಳೆ ಅಂದಿದ್ದಾರೆ. ಗೌತಮಿ ಮಗಳು ಕೇಕ್ ತಿನ್ನುವ ಫೋಟೋಗಳನ್ನು ಮತ್ತೊಂದಿಷ್ಟು ಹ್ಯಾಪಿ ಫ್ಯಾಮಿಲಿ ಪಿಕ್ಚರ್ಗಳನ್ನು ಸಹ ಶೇರ್ ಮಾಡಿದ್ದಾರೆ. ಸದ್ಯ ನಟನೆಯಿಂದ ದೂರ ಇರುವ ಗೌತಮಿ ಗೌಡ ಹೆಚ್ಚಾಗಿ ತಮ್ಮ ಗಂಡನ ಜೊತೆ ದೇಶ ವಿದೇಶ ಸುತ್ತಾಡ್ತಾ ಎಂಜಾಯ್ ಮಾಡಿ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಲೇ ಇರ್ತಾರೆ. ಜೊತೆಗೆ ಹಬ್ಬಗಳ ವಿಶೇಷ ವಿಡಿಯೋ, ಟ್ರಾವೆಲ್ ವಿಡಿಯೋ ಮಾಡಿ ವಿವಿಧ ರೀತಿಯ ಮಾಹಿತಿ ನೀಡ್ತಲೇ ಇರ್ತಾರೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.